ಕೊಡು, ಆಲಪ್ಪ ಕೊಡು, ತೆಗಿತಾರೆ ಕೊಡು.
Gadag ಗದಗಿನ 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 ಮುಂದ್ಗಡೆ ಬ್ಯಾಕ್ ಮಾಡಿದಂಗೆ ಎಲ್ಲ ಆಗಿದೆ, ಎಲ್ಲ ಇದೆ. ಎಲ್ಲ ಇಲ್ಲೇ ವ್ಯವಸ್ಥೆ ಇದೆ.
ಅದೆಲ್ಲೈತೆ?
ಎಲೆ ಕೊಡ್ಬೇಕು, ಕೊಡಿ ಕೊಡಿ.
ವಿಡಿಯೋ ಆನ್ ಆಗಿತ್ತೆ ವಿಡಿಯೋ.
ಅಲ್ಲ, ಇಲ್ಲಿ ಇಲ್ಲಿ ಆಗಿದ್ದೀನಿ. ಇವರು ಮೇಲಿನ ಅಧಿಕಾರಿಗಳ ಆದೇಶದ ಮೇರೆಗೆ ಅವರು ಖರೀದಿ ಮಾಡಿ ಇವರು ಕಡಲೆ ಖರೀದಿ ಮಾಡ್ಕೋತಾರೆ. ಅವಾಗ ಪ್ರೈವೇಟ್ ಕಂಪ್ನಿಯವ್ರನ್ನ ತೊಗೊಂಬಂದು ಇವರೇ ಭೇಟಿ ಮಾಡಿ ಕಡಲೆ ಖರೀದಿ ಮಾಡಿಸೋದಕ್ಕೆ ಹಚ್ಚಿದ್ರು. ಇದು ಸತತವಾಗಿ ಎರಡು ವರ್ಷ ನಡೆದಿದೆ. ಗೋವಿನ ಖರೀದಿ ಆಗಿದೆ, ಸೋಯಾಬೀನ್ ಖರೀದಿ ಆಗಿದೆ, ಆಮೇಲೆ ಕುಸುಬಿ ಖರೀದಿ ಆಗಿದೆ. ಇವು ಅಷ್ಟು ಖರೀದಿ ಮಾಡ್ತಾ ಇಪ್ಪತ್ತೇಳು ಲಕ್ಷ ರೂಪಾಯಿಗೆ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ. ಅದ್ರೊಳಗಡೆ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಇವರು ಖಾತೆಗಳಿಗೆ, ಹೆಣ್ಮಕ್ಳ ಖಾತೆಗಳಿಗೆ ಬಿಡುಗಡೆ ಐತೆ. ಅವರು ರೈತರಿಗೆ ಚೆಕ್ ಮುಖಾಂತರ ರೊಕ್ಕ ಕೊಟ್ಟಿದ್ದಾರೆ, ಎಲ್ಲ ಕ್ಯಾಶ್ಲೆಸ್ ಮಾಡಿದ್ದಾರೆ. ಬಟ್ ಇವಾಗ ಕೇಳಿದ್ರೆ ಇವರು ನಮ್ಗೆ ಏನು ಸಂಬಂಧ ಇಲ್ಲ, ನಮಗೆ ಇದ್ರಾಗ ನಮಗೂ ಅವ್ರಿಗೆ ಇದನ್ನ ಇಲ್ಲ, ರೈತರು ಮತ್ತು ಇವರು ಯಾರೇ ಬೈಯರ್ ಅವರಷ್ಟ ಸಂಬಂಧ, ನಮ್ಗೆ ಸಂಬಂಧ ಇಲ್ಲ ಅಂತ ಸಾಹೇಬ್ರು ಹೇಳ್ತಿದ್ದಾರೆ. ಇದೇನ ಮೇನ್ ಇರುವಂತದಂದ್ರೆ ಇವರು ಇಲಾಖೆಯಿಂದ ಆಗಿದ್ದಂತ ಅಧಿಕಾರಿಗಳು ತಪ್ಪಿಸ್ತರು ನಾಲ್ಕು ಮಂದಿ ಅಷ್ಟೇ ತೋರಿಸಿದ್ದಾರೆ ಸಾಹೇಬ್ರೆ. ಪೂರ್ಣ ಸ್ಟೇಟ್ನಿಂದ ಹಿಡಿದು ಇಲ್ಲಿವರೆಗೂ ಇವ್ರದ್ದೊಂದು ಟಿ ಒ ಟಿ ಅಂತ ಒಂದು ಗ್ರೂಪ್ ಇರ್ತಾರೆ. ಪ್ರತಿದಿನಾನು ಎಲ್ಲೆಲ್ಲಿ ಏನೇನು ಖರೀದಿ ಮಾಡ್ತಾರೆ ಎಲ್ಲಾನು ಜಿ ಪಿ ಆರ್ ಎಸ್ ಮುಖಾಂತರ ಅಪ್ಲೋಡ್ ಆಗಿದ್ವು ಅದಾವ. ಅದಕ್ಕೆ ಬೇಕಾದ ಎಲ್ಲಾ ದಾಖಲೆಗಳನ್ನು ನಾವು ಸಂಗ್ರಹ ಮಾಡಿದ್ದೀವಿ. ಇಷ್ಟು ಇದ್ದೂ ಮತ್ತು ಅವರು ಸಾಹೇಬ್ರೆ ಒಪ್ಕೊಂತ ಇಲ್ಲ.
ಇನ್ ಬಾಕಿ ಏಳು ಕೋಟಿ ಬರ್ಲಿಲ್ಲ.
ಅದಕ್ಕಾಗಿ ನಾವು ಆರೂವರೆ ಕೋಟಿ ರೂಪಾಯಿ ಬರಬೇಕಾಗಿದೆ ನಮ್ಗೆ.
ಇಪ್ಪತ್ತೇಳು ಕೋಟಿ ರೂಪಾಯಿ ಬಂದಿ ವ್ಯವಹಾರ ಆಗಿದೆ, ಇಪ್ಪತ್ತು ಕೋಟಿ ಬಂದಿದೆ, ಇನ್ನು ಏಳು ಕೋಟಿ ಬರಬೇಕು, ಆರೂವರೆ ಕೋಟಿ ಬರಬೇಕು.
ಆರೂವರೆ ಕೋಟಿ ಆರೂವರೆ ಕೋಟಿ ಬರಬೇಕು. ಆ ದುಡ್ಡನ್ನ ನಮ್ಗೆ ಬೈಯರ್ ಮುಖಾಂತರ ತಗುವಂತ ಸಾಹೇಬ್ರು ಹೇಳ್ತಿದ್ದಾರೆ. ಅವರು ನಮ್ಗೆ ಸಂಬಂಧ ಇಲ್ಲ, ತಾವೇ ಕರೆದಂತವ್ರು, ತಮ್ಮ ಇಲಾಖೆಯವರು ಏನು ಕೆಳಗಿನ ಅಧಿಕಾರಿಗಳು ಕರ್ತಂದಂತವ್ರು. ಇದು ಒಂದು ವರ್ಷ ಅಲ್ಲ, ಎರಡು ವರ್ಷದಿಂದ ನಡೀತಾ ಬಂದಿದೆ. ಚೆನ್ನಾಗಿ ನಡೀತಿರ್ಬೇಕಾದ್ರೆ ಯಾವ್ದು ವಿಷಯ ಬರಲಿಲ್ಲ. ಈಗ ಇಶ್ಯೂ ಬಂದಾಗ ಮಾತ್ರ ಅವ್ರು ನಮ್ಮವರಲ್ಲ ಅಂತ ಹೇಳ್ತಿದ್ರು.
ಅದೇ ಹೇಳಿ, ಯಾಕೆ ಯಾಕೆ ಇಶ್ಯೂ ಬಂತು ಅದೇ ಹೇಳಿ.
ಈಗ ಇಪ್ಪತ್ತು ಕೋಟಿ ಬಂತು ಅಂದ್ರಲ್ಲ,
ಇತ್ತೀಚೆಗೆ
ಏ
ಅದು ಬಂದಾಗ ಇವ್ರ ಮುಖಾಂತರನೇ ಬಂದಿತ್ತ?
ಹೌದು, ಏನು ನಿಮ್ಮ ಸಂಘ ಇದು ಆ ಸಂಸ್ಥೆ ಮುಖಾಂತರ ಏನು ಸಂಘಟನೆಗಳು, ಆ ಸಂಸ್ಥೆ ಮುಖಾಂತರ ರೈತರಿಗೆ ದುಡ್ಡು ಕೊಟ್ಟಿಲ್ಲ.
ಹೌದೌದು.
ನೇರವಾಗಿ ಯಾರಿಗೂ ಕೂಡ ರೈತರಿಗೆ ದುಡ್ಡು ಹೋಗಿಲ್ಲ. ಆ ವ್ಯಕ್ತಿ ನೇರವಾಗಿ ಯಾರಿಗೂ ದುಡ್ಡು ಹಂಚಿಲ್ಲ, ಯಾರಿಗೂ ದುಡ್ಡು ಕೊಟ್ಟಿಲ್ಲ. ಕೇವಲ ಏನು ನಿಮ್ಮ ಅಧೀನದಲ್ಲಿರುವಂತಹ ಸಂಸ್ಥೆ ಮುಖಾಂತರ ಹೋಗಿರೋದ್ರಿಂದ ಅದಕ್ಕೆ ಜವಾಬ್ದಾರಿಯನ್ನು ಸರ್ಕಾರ ಹೋಗಬೇಕು.
ಅದು ಹೇಳ್ಬೋದಲ್ಲ ನೀವು.
ಆ ಅದು ಜವಾಬ್ದಾರಿ. ಯಾಕಂದ್ರೆ ನೀವು ಬೇಕಾದ್ರೆ ಚೆಕ್ ಮಾಡಬಹುದು, ನೀವು ಯಾ ಯಾರಿಗೆ ಅಕೌಂಟಿಗೆ ಬಂದಿದೆ ದುಡ್ಡು, ಯಾರು ಚೆಕ್ ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ತಾವು ಚೆಕ್ ಮಾಡಬಹುದು. ಮತ್ತು ಅವರಿಗೆ ಅದರ ಗಮನ ಇದೆ ಇದೆ ಅಂತ. ಯಾಕಂದ್ರೆ ಈಗ ಆಡಿಟ್ ಮಾಡಬೇಕು ಆದಾಗ ಅದು ನಮ್ಮ ಅಧೀನದಲ್ಲಿರೋ ಸಂಸ್ಥೆಗಳು, ಸಿ ಒ ಜಿಲ್ಲಾಧಿಕಾರಿ ತಮ್ಮೆಲ್ಲರೂ ತಮ್ಮ ಜಿಲ್ಲೆಯಲ್ಲಿ ಆಗಿದೆ.
ಕಳ್ರಿ ಏನ್ರಿ ಮೇಡಮ್, ನಮ್ಗೆ ಯಾಕೆ ಇಷ್ಟೊಂದು ತೆಗಿತೀರಿ?
ಹಾಗಾಗಿ ಅದು ಬಂದಂತಹ ಸಂದರ್ಭದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಯಾವ ಆಧಾರದಲ್ಲಿ ಅಕೌಂಟ್
ನಾವೇನು ಕಳ್ರಿ ಏನ್ರಿ ಇಷ್ಟೊಂದು ಮಂದಿ ನಮ್ಗೆ ಯಾಕೆ ಸಾರಿ ಅಲ್ರಿ ಮೇಡಮ್, ಇವತ್ತು ಯಾಕೆ ಇಷ್ಟ ಗೋಲ್ಡ್ ಕಟ್ ಹಾಕಿಟ್ರಲ್ಲ ಕಳ್ಳರ ಥರ.
ಯಾಕೆ ಬಂತು ಅನ್ನುವಂಥದ್ದು ಅದು ಕೊಡ್ಬೇಕಲ್ವಾ? ಆಡಿಟಿಂಗ್ ಕೊಡ್ಬೇಕಾದ್ರೆ ಎಲ್ಲಿಂದ ದುಡ್ಡು ಬಂತು, ಅದು ಯಾವ ಆಧಾರದಲ್ಲಿ ಯಾಕೆ ದುಡ್ಡು ಹೋಯ್ತು, ಅದಕ್ಕೆ ಆಡಿಟಿಂಗ್ ಕೊಡ್ಲೇಬೇಕಲ್ವ? ನೀವು ಯಾವ ಆಧಾರ ಕೊಟ್ಟರು ಅದು ನಮಗೆ ಸಂಬಂಧ ಇಲ್ಲ. ನಾವು ಕೇಳ್ತಿರೋದು ನಮ್ಮ ರೈತರಿಗೆ, ಮಹಿಳೆಯರು ಇವತ್ತು, ಯಾಕಂದ್ರೆ ಇದರಿಂದ ಸರ್ಕಾರವನ್ನು ನಂಬಿದಂಥ ಮಹಿಳೆಯರು, ಸರ್ಕಾರದ ಮೇಲೆ ನಂಬಿಕೆ ಇಟ್ಟಂತಹ ಮಹಿಳೆಯರು, ಮಹಿಳೆಯರ ಮೇಲೆ ನಮ್ಮ ರೈತರು ನಂಬಿಕೆ ಇಟ್ಟು, ಯಾಕಂದ್ರೆ ಹತ್ತು ವರ್ಷದಿಂದ ಈ ಸಂಜೀವಿನಿ ಒಕ್ಕೂಟ, ಸಂಜೀವಿನಿ ಒಕ್ಕೂಟದ ಮಹಿಳೆಯರು ಯಾವುದೇ ಸಂಘಟನೆ ಬೇರೆ ಹೋಗಲ್ಲ, ಅಥವಾ ಇಲ್ಲಿ ನಮ್ಗೆ ಯಾವುದೇ ರಾಜಕೀಯ ಅಥವಾ ಬೇಕಾಗಿಲ್ಲ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ, ಇವತ್ತು ಮಹಿಳೆಯರ ಪರಿಸ್ಥಿತಿ ಏನು, ನೀವು ನೀವೇ ಸರ್ಕಾರದವರು ನೇಮಕ ಮಾಡಿದಂತಹ ಮಹಿಳೆಯರ ಪರಿಸ್ಥಿತಿ ಒಂದು ಕಡೆ ಯೋಚನೆ ಮಾಡಿ. ರೈತರ, ಯಾಕಂದ್ರೆ ರೈತರು ಮೋಸ ಹೋಗೋದ್ರಲ್ಲಿ ಎಲ್ಲಾ ಭಾಗದಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತು ಮಹಿಳೆಯರು ಇವತ್ತು ಬೀದಿಗೆ ಬಂದು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನಿಮ್ಮ ಸರ್ಕಾರ, ಸರ್ಕಾರಿ ಉದ್ಯೋಗಿಗಳು ಒಂದು ದೃಷ್ಟಿಯಿಂದ, ಯಾಕಂದ್ರೆ ಅಲ್ಲಿಂದ ಆದೇಶ ಬಂದಿದೆ, ಮುಖ್ಯ ಬರಹಗಾರ ಅಂತ ನೇಮಕ ಮಾಡಿದ್ದಾರೆ, ಆ ಆದೇಶದ ಪ್ರಕಾರ ಅವರು ಆ ಕಾರ್ಯವನ್ನು ಮಾಡಿದ್ದಾರೆ. ಅವರು ನೀವು ಹೇಳ್ಬೋದು ಅವರು ಕಾಂಟ್ರಾಕ್ಟ್ ಬೇಸು ಅಥವಾ ಇನ್ನೊಂದು ಪರ್ಮನೆಂಟ್ ಅಲ್ಲ ಅಂತ. ಪರ್ಮನೆಂಟ್ ಮಾಡ್ಕೊಳಕ್ಕಾಗೋ ಸಾಮರ್ಥ್ಯ ಸಾಮರ್ಥ್ಯ ಇಲ್ಲ, ಪೇಮೆಂಟ್ ಕೊಡೋ ಸಾಮರ್ಥ್ಯ ಇರೋಂಥ ಸರ್ಕಾರಗಳು ಟೆಂಪ್ರವರಿ ನೇಮಕವನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ನೀವು ಆ ತಪ್ಪು ಸರ್ಕಾರ ತಪ್ಪು, ನೀವು ಟೆಂಪ್ರವರಿ ನೇಮಕವನ್ನ ಮಾಡಿಕೊಳ್ಳುವುದೇ ಮೊದಲನೇ ತಪ್ಪು. ಹಾಗಂತ ನಮ್ಮ ಅವ್ರ ಮೇಲೆ ಯಾವುದೇ ಆಕ್ಷನ್ ಕ್ರಮ ತಗೊಳಕ್ ಆಗಲ್ಲ ಅಂದ್ರೆ ನಾವು ಅದು ಒಪ್ಪುವುದಿಲ್ಲ. ಯಾಕಂದ್ರೆ ಅವ್ರು ಸರ ಸರ್ಕಾರದ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂದಮೇಲೆ ಅವ್ರ ಪರ್ಮನೆಂಟು ಟೆಂಪ್ರವರಿ ನಮ್ಗೆ ಸಂಬಂಧ ಇಲ್ಲ ಸ್ವಾಮಿ. ನಾವು ಕೇಳೋ ಸರ್ಕಾರಿ ಎಂಪ್ಲಾಯಿಗಳೇ ಕೇಳೋದು. ಯಾಕೆ ನಮ್ಗೆ ಯಾರು ಗೊತ್ತು, ಎಷ್ಟೋ ಯೂನಿವರ್ಸಿಟಿಗಳಲ್ಲಿ ಅಧ್ಯ ಅಧ್ಯಾಪಕರಿಗೆ ಅತಿಥಿ ಉಪನ್ಯಾಸಕರು ನೇಮಕ ಮಾಡಿರ್ತಾರೆ. ಅವ್ರಿಗೆ ಯಾರು ಅತಿಥಿ ಉಪನ್ಯಾಸಕ ಪರ್ಮನೆಂಟ್ ಅದು ವಿದ್ಯಾರ್ಥಿ ಯಾರು ಗೊತ್ತಿರಲ್ಲ, ಅವರು ಗುರುಗಳಾಗಿರ್ತಾರೆ. ಹಾಗೆ ಇಲ್ಲಿ ಅವರು ಯಾವ ರೀತಿ ಕಾರ್ಯ ಮಾಡ್ತಾ ಇದ್ರು, ನಿಮ್ಮ ಜಿಲ್ಲಾಧಿಕಾರಿಯಲ್ಲಿ ಎಷ್ಟು ಜನ ಟೆಂ ಪರ್ಮನೆಂಟ್ ಇದ್ರು, ಎಷ್ಟು ಟೆಂಪ್ರರಿ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ನಾವು ಬಂದಾಗ ನಾವು ಏನ್ ತಿಳ್ಕೊತೀವಿ ಅಂದ್ರೆ ಅವ್ರು ಇಲ್ಲಿ ಜಿಲ್ಲಾ ಕಾರ್ಯದಲ್ಲಿ ಮಾಡುವಂತಹ ಎಂಪ್ಲಾಯಿಗಳನ್ನ ತಿಳ್ಕೊತೀವಿ ಹೊರತಾಗಿ ಭಿನ್ನ ನಾವು ತಿಳ್ಕೊತೀವಿ, ನಮ್ಗೆ ಗೊತ್ತಿರಲ್ಲ. ಯಾಕಂದ್ರೆ ನಾವು ಹಳ್ಳಿಯ ಹುಡುಗರು. ಹಾಗಾಗಿ ಇಲ್ಲಿ ಅದನ್ನ ಸ್ಪಷ್ಟವಾಗಿ ಮಾಡ್ಕೊಂಡು ಅವ್ರೇನೋ ಅವ್ರು ನಮ್ಗೆ ಸಂಬಂಧ ಇಲ್ಲ, ಅವ್ರು ನಾವು ಟೆಂಪರರಿ ಕಾಂಟ್ರಾಕ್ಟ್ ಬೇಸ್ ತಗೊಂಡಿದ್ದೀವಿ ಅನ್ನುವಂಥದ್ದು ಇದು ಸರ್ಕಾರದ ನಿರ್ಲಕ್ಷ್ಯದ ಅಂತ ಹೇಳ್ತೀವಿ ಹೊರತಾಗಿ ಎರಡು ಮಾತು. ಯಾಕೆ ಕಾರ್ಯನಿರ್ವಹಿಸಿದ್ದು ಸರ್ಕಾರ ಅಧಿಕಾರಿಗಳು, ಅವರು ಟೆಂಪ್ರವರಿ ಕಾಂಟ್ರಾಕ್ಟ್ ಬೇಸ್, ನೀವು ಕಾಂಟ್ರಾಕ್ಟ್ ಬೇಸ್ ತಗೊಂಡು ತಪ್ಪು, ಯಾಕೆ ತಗೊಂಡ್ರಿ ನೀವು? ನಾವು ಪ್ರಶ್ನೆ ಕೇಳ್ತೀವಿ. ಹಾಗೆ ಸಾಮರ್ಥ್ಯ ಇಲ್ವಾ ಸರ್ಕಾರ ಹತ್ರ ಪರ್ಮನೆಂಟ್ ತಗೊಳಕ್ಕೆ? ಒಂದು ಉದ್ಯೋಗ ಉದ್ಯೋಗ ಭದ್ರತೆ ನೀಡಬೇಕಾದ ಸರ್ಕಾರದ ಕರ್ತವ್ಯ. ಯಾಕಂದ್ರೆ ನಮ್ಮ ನಮ್ಮ ಎಲ್ಲರೂ ಕೇವಲ ಉದ್ಯೋಗ ಭದ್ರತೆ ನೀಡೋದು ಸರ್ಕಾರ ಕರ್ತವ್ಯ. ಆ ಉದ್ಯೋಗ ಭದ್ರತೆ ನೀಡಿದ ಎಂಪ್ಲಾಯ್ಗಳನ್ನೇ ಕಡೆಗಣಿಸ್ತಾ ಇದೆ, ಅದು ಮೊದಲನೇ ತಪ್ಪು. ನಾವು ಆ ವಿಷಯದಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ಅವ್ರು ಮಾಡಿದಂಥ ಕೆಲಸ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳುವಂಥದ್ದು ಯಾವ ನ್ಯಾಯ?
ಹಾಗಾಗಿ ಇವರು ಯಾಕಂದ್ರೆ ಎಲ್ಲಾ ಮಹಿಳೆಯರು ಒಕ್ಕೂಟದ ಮುಖಾಂತರವೇ ಇಂದು ಮಾಡಿದಾಗ ನೀವೇ ಸನ್ಮಾನ ಮಾಡಿದಿರಿ, ನೀವೇ ಇದು ಮಾಡಿದ್ರಿ. ಈಗಾಗಲೇ ನಮಗೆ ಬಂದಂತ ಇನ್ಫಾರ್ಮೇಶನ್ ಮುಂಡ್ರಿಗೆಯಲ್ಲಿ ಇದೇ ಸಮಸ್ಯೆ ಆದ ಅಲ್ಲಿಯ ಕೆಲವು ಹಣವನ್ನ ಅಡ್ಜಸ್ಟ್ ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಸಿ ಅವರು ಗೊತ್ತಿರ್ಬೋದು, ಗೊತ್ತಿದೆಯಲ್ಲೋ? ಮುಂಡ್ರಿಗೆಯಲ್ಲಿ ಅಲ್ಲಿ ಕೆಲವು ಹಣವನ್ನ ಫಿಫ್ಟಿ ಪರ್ಸೆಂಟ್ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನುವಂಥದ್ದು ಇದೇ ಸಂಘದ ಆಗಿದೆಯಾ ಅಥವಾ ಇಲ್ಲೋ?
ಆ ರೀತಿಯಲ್ಲಿ ಕೇಳಿ ಬಂದಿದೆ, ನಾವು ಆದೇಶ ಏನು ಮಾಡಿಲ್ಲ.
ಅಲ್ಲ ಒಂದ್ ನಿಮಿಷ, ಅಲ್ಲ ಆಗಿದೆ ಇಲ್ಲೋ? ಆಗಿದೆ ಅಲ್ವಾ? ಅವ್ರು ಏನು ಅಡ್ಜಸ್ಟ್ಮೆಂಟ್ ಮಾಡಿದಾರೆ ಇಲ್ಲ? ನಿಮ್ಮ ಸಂಜೀವನ ಒಕ್ಕೂಟದಲ್ಲಿ ಆಗಿದೆ ಇಲ್ಲೋ?
ಇವರು ರೈತರೇ ಹೇಳಿದ್ದಾರೆ ನಮಗೆ, ನಮಗೆ ಬೇರೆ ಯಾರ ಮುಖಾಂತರ ನಮಗೆ ಮಾಹಿತಿ ಇಲ್ಲ, ರೈತರು ಮಾತಾಡುವಾಗ ಹೇಳಿದ್ರು.
ಹಾ, ಅಲ್ಲ ನೀವು ರೈತರು ಮಾತ್ರ ಹೇಳಿದ್ರು ಅಂತಂದ್ರೆ ಕೂಡ, ಬಟ್ ಅದು ನಿಮ್ಮ ಅಂಡರ್ಲಿ ಬರುವಂತ ಸಂಸ್ಥೆ ಆಗಿರುವಂತ ನೀವು ಇದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ನಿಮ್ಮ ಕರ್ತವ್ಯ ಹೌದೋ ಅಲ್ವೋ? ರೈತ ಹೇಳಿ, ಯಾಕಂದ್ರೆ ಯಾರು ನಾ ಹೇಳ್ತೀನಿ, ನಾನೊಬ್ಬ ಸಾಮಾನ್ಯ ಮನುಷ್ಯ ಸ್ವಾಮಿ, ನಮ್ ನಮ್ಗೆ ಗೊತ್ತಿರಲ್ಲ, ನಾವ್ ಏನ್ ಹೇಳ್ತೀವಿ ಅದು ಆಗಿದ್ದು ನೀವು ಇನ್ಫಾರ್ಮೇಶನ್ ತಗೋಬೇಕೋ ಇಲ್ವೋ, ನಾ ನಿಮ್ಮ ಕರ್ತವ್ಯ ಹೌದೋ ಅಲ್ವೋ? ನಾವು ಒಂದ್ ಮಾಡ್ತೀವಿ, ನಮ್ಮ ಕರ್ತವ್ಯ ಹೌದೋ ಅಲ್ವೋ? ನಿಮ್ಮ ನಿಮ್ಮ ವ್ಯಾಪ್ತಿಗೆ ಅಂದ ಬರ್ತದೋ ಇಲ್ವೋ ಅದನ್ನ?
ಆ ಸಂಘಗಳು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಅವರು ಸೊಸೈಟೀಸ್ ಆಕ್ಟ್ ಕೆಳಗಡೆ G P L F registration ಆಗಿರ್ತಾರೆ.
ಹ್ಮ್ ಹ್ಮ್ ಹೌದು,
ಅವರು ಯಾರಿಗೆ ಸಾಲ ಕೊಡಬೇಕಂದ್ರೆ ನಿರ್ಣಯ ಅವರೇ ಸ್ವತಂತ್ರವಾಗಿ ತಗೊಳ್ತಾರೆ, ರೈಟ್?
ಓಕೆ.
ಆ ರೀತಿಯಲ್ಲಿ ಯಾರಾದ್ರೂ ರೈತರು ಅವರೊಂದು ಸಾಲ ಪಡ್ಕೊಳ್ಳಿಕ್ಕೆ ಅವಕಾಶನೂ ಇದೆ, ಹಂಗೆ ಪಡ್ಕೊಡ್ತಾ ಇರ್ತಾರೆ. ಅದನ್ನ ನಾವು ಯಾಕೆ ನೀವು ಅವರಿಗೆ ಕೊಟ್ಟಿದ್ರೆ ನಾವು ಪ್ರಶ್ನೆ ಮಾಡಲ್ಲ. ಅವರು ವಾಪಸ್ ಕೊಟ್ಟು ಅವ್ರು ವಾಪಸ್ಸು ಎಲ್ಲ ಕಟ್ತಾ ಇದ್ದಾರೆ, ನಮಗೇನು ಸಮಸ್ಯೆ ಇಲ್ಲ. ಅದನ್ನ ನಾವು ನಾವು ಏನು ನಮ್ಮ ಕೈಯಿಂದ ನಿರ್ಧಾರ ಆಗಿ ಅವರಿಗೆ ಸೂಚನೆ ಕೊಡಬೇಕಾ ಅಗತ್ಯಗಳಿರಲ್ಲ. ಅವರು ಸ್ವತಂತ್ರವಾಗಿ ಆ ತೀರ್ಮಾನ ತಗೊಳ್ಬಹುದು.
ಸ್ವತಂತ್ರವಾಗಿ ತೀರ್ಮಾನ ತಗೋಬಹುದು ಅಂತಂದ್ರು ಕೂಡ ಆ ಹಣ, ಆ ಈಗ ನಾ ನೀವು ಯಾವ ಹಣ ಇದೆ ಅದಕ್ಕೆ ಅಲ್ಲಿಯ ಆಡಿಟ್ ಅನ್ನು ಬಂದಂತ ಸಂದರ್ಭದಲ್ಲಿ ಆಡಿಟ್ ಒಂದು ಈಗ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆದಂತದ್ದು ತಾಲೂಕು ತಾಲೂಕು ಡಿಸ್ಟ್ರಿಕ್ಟ್ ಬಂದಂತ ಸಂದರ್ಭದಲ್ಲಿ ಅಲ್ಲಿ ವ್ಯತ್ಯಾಸ ಆದಂತ ಸಂದರ್ಭದಲ್ಲಿ ನಿಮಗೆ ಕೇಳುವ ಅಧಿಕಾರ ಉಂಟೋ ಇಲ್ಲವೋ?
ಸರ್ಕಾರ ಕೊಟ್ಟಿರುವ ಹಣವನ್ನ ಆಡಿಟ್ ಮಾಡ್ಲಿಕ್ಕೆ ನಮ್ಮ ಕರ್ತವ್ಯ ಇದ್ದೇ ಇರ್ತದೆ. ಸರ್ಕಾರ ಬಿಡುಗಡೆ ಮಾಡಿರುವ ಹಣ ಅದು ಸ್ವಾಮಿಗಳು ತಿಳ್ಕೊಳ್ಳೋದೇನೆಂದ್ರೆ G P L F account ಇರ್ತದೆ, ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದ ಖಾತೆಯಲ್ಲಿ ಇರ್ತದೆ. ಅದರ ಅಧ್ಯಕ್ಷರು ಮತ್ತು ಏನು ಸೆಕ್ರೆಟರಿ ಅವರು ಅದಕ್ಕೆ ಸಹಿ ಮಾಡ್ತಾರೆ ಯಾವುದೇ ವ್ಯವಹಾರ ಮಾಡಬೇಕಾದ್ರೆ. ಆ ಒಂದು ಅಕೌಂಟ್ಗೆ ನಾವು ಆಡಿಟ್ ಮಾಡ್ತೀವಿ. ಆದ್ರೆ ಇವು ನಮ್ಮ ರೈತರು ಈಗ ಕಡಲೆ ಖರೀದಿ ವ್ಯವಹಾರ ಏನಾಗಿದೆ, ಇದು ಬೇರೆ ಒಂದು ಉತ್ಪಾದಕರ ಗುಂಪು ಅಕೌಂಟ್ ಅಲ್ಲಿ ಆಗಿದೆ.
ಆ ಉತ್ಪಾದಕರ ಗುಂಪನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಯಾರು?
ಸರ್ಕಾರನೇ ಮಾಡಿ ಕೇಳಿ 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 ಸರ್ಕಾರ ಈ ರೀತಿಯಲ್ಲಿ ಸುಮಾರು ಉತ್ಪಾದನೆ ಮಾಡುವ ರೈತರು ರೈತರು ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತೇಳಿ ಆ ರೀತಿಯಲ್ಲಿ ಮಾಡಿರ್ತಾರೆ.
ಸರ್ಕಾರ ಅಂದ್ರೆ ಸರ್ಕಾರನೇ ಮಾಡಿದ.
ಅದರಲ್ಲಿ ಯಾವುದೇ ಸರ್ಕಾರ ಹಣ ಬಿಡುಗಡೆ ಆಗಲ್ಲ.
ಹೌದು, ಸರ್ಕಾರ ಹಣ ಬಿಡುಗಡೆ ಆಗೋದಿಲ್ಲ ಅಂತ ಕೂಡ ಅದಕ್ಕೆ ಮೇಲಾದಿ ಈಗ ಅವರಿಗೆ ಸನ್ಮಾನ ಮಾಡಿದಂತ ನೀವು ಈಗ ನಮ್ಮ ಮಹಿಳೆಯರು ಇಲ್ಲಿವರೆಗೆ ನಮಗೆ ಅನುಕೂಲ ಈ ಒಂದು ಹತ್ತು ವರ್ಷದಿಂದ ಸಂಘಟನೆ ಮಾಡಿದ
ಸನ್ಮಾನ ಹಣ ಬಿಡುಗಡೆ
ಈಗ ಉತ್ಪಾದಕರ ಗುಂಪುಗಳ ಮುಖಾಂತರ ತಾವು ಖರೀದಿ ಮಾಡೋದು ನಿಜ ಒಪ್ತಿರಲ್ವಾ?
ನಾವು ಖರೀದಿ ಮಾಡಲಿಲ್ಲ, ಸರ್ಕಾರ ಅಂತೂ ಖರೀದಿ ಮಾಡಲಿಲ್ಲ.
ಅಲ್ಲ, ಸರ್ಕಾರ
ಉತ್ಪಾದಕರ ಗುಂಪುಗಳಿಂದ ತಾವು ಖರೀದಿ ಮಾಡಲಿಕ್ಕೆ ಅಪ್ಪಣೆ ಕೊಟ್ಟಿದ್ರೋ ಇಲ್ವೋ?
ಯಾವುದೇ ಲಿಖಿತ ಪೂರ್ವಕ ಆದೇಶಗಳು ಆಗಲಿಲ್ಲ.
ಸಖಿ ವನ ಸಖಿಯರ ಕೆಲಸ ಏನು?
ಅದು ಇನ್ನು ಕೃಷಿ ಇಲಾಖೆಯವರ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸೋದಿರಬಹುದು, ಈ ರೀತಿ ಇರ್ತದೆ.
ಹೌದಲ್ಲ ಸರ್, ಇದೆ ಅಂತ ಹೇಳಿ.
ಮಾರ್ಕೆಟಿಂಗ್ ವ್ಯವಸ್ಥೆ ಸರ್ಕಾರದ ಅಡಿಯೊಳಗೆ ಇದೆಯಲ್ಲ, ಮಾರ್ಕೆಟಿಂಗ್ ವ್ಯವಸ್ಥೆ ಏನ್ ಸರ್?
ಮತ್ತದು
ಅತಿ ಹೆಚ್ಚು ವಹಿವಾಟು ಮಾಡಿರುವ ಉತ್ಪಾದಕರ ಗುಂಪು ಗದಗ ಜಿಲ್ಲೆ.
ಅದಕ್ಕೆ ಯಾಕೆ ಸನ್ಮಾನ ಕೊಟ್ರಿ? ಯಾಕೆ ಸನ್ಮಾನ ಕೊಟ್ರಿ? ಯಾಕೆ ಸನ್ಮಾನ ಮಾಡಿದ್ರಿ? ಅದಕ್ಕೆ ಯಾಕೆ ಸನ್ಮಾನ ಮಾಡಿದ್ರಿ?
ಹೆಚ್ಚು ವಹಿವಾಟು ಮಾಡಿದಾರನ್ನು ಕೊಟ್ಟಿದ್ದೀವಿ.
ಅದೇ ರೀ, ಮಾಡಿದವರು ತಾವೇ ಅಲ್ಲ ಸರ್, ತಮ್ಮ ಇಲಾಖೆ.
ಸರ್, ಒಂದ್ ಒಂದ್ ಮಾತು ಸರ್, ನಮ್ಮ ಸಂಜೀವಿನಿ ಒಕ್ಕೂಟ ಮಹಿಳಾ ಉಳಿತಾಯ ಸಾಲ ತಗೊಳ್ಳೋದು ತುಂಬುದು ಅಷ್ಟೇ ಮಾಡ್ತಿತ್ತು. ನಮಗೆ ಕೃಷಿ ಸಖಿ ಪಶು ಸಖಿ ಅಂತ ತಂದು ನೀವೇ ಕೊಟ್ಟಿದ್ದು ಹೌದಲ್ವಾ? ಹುದ್ದೆ ಹುದ್ದೆಯನ್ನ ನೀವು ಕೊಟ್ಟಿದ್ದು ಹೌದಲ್ವಾ? ಮತ್ ನಮ್ಮ ಸಂಜೀವಿನಿ ಸಂಬಂಧ ಇಲ್ವಾ ಅದಕ್ಕೆ? ಅದಕ್ಕೆ ನಮ್ಮನ್ನ ಯಾಕೆ ಅದನ್ನ ಹೊಣೆ ಮಾಡ್ಬೇಕು? ನಮ್ಮ ನಮ್ಮ ಉಳಿತಾಯ ಸಾಲಕ್ಕಷ್ಟೇ ನಾವು ಸಂಬಂಧ ಇದ್ವಿ. ಕೃಷಿ ಸಖಿ ಪಶು ಸಖಿ ಅಂತ ತಂದು ಕೊಟ್ಟವ್ರು ನೀವೇ. ತಗೊಳ ಅಲ್ಲಿ ಯಾರು ಕೆಲಸ ಮಾಡಕ್ ಇಲ್ಲ ಅಂತಂದ್ರುನು ತಗೊಳ್ಳೇಬೇಕು ಅಂತ ಅಲ್ಲಿ ಆರ್ಡರ್ ಮಾಡಿ ಕೊಟ್ಟವ್ರು ನೀವೇ. ಅದಕ್ಕೆ ನಮ್ಮೂರಲ್ಲಿ ಯಾವ ಮಹಿಳೆ ಬರಲ್ಲ ಅಂದಾಗೂನು ಕೂಡ ತಗೊಳ್ಳೇಬೇಕು, ಇಲ್ಲ ಅಂದ್ರೆ ನೀವು ಬಿಟ್ಟು ಹೋಗಿ ಅಂತ ನಮ್ಗೆ ಆರ್ಡರ್ ಮಾಡಿದ್ದಾರೆ. ನಿಮ್ D P M sir, T P M sir ಮಾಡಿದ್ದಾರೆ.
ಹಾಗಿರುವಾಗ ಸರ್, ಹಾಗಿರುವಾಗ ರೈತರಿಗೆ ಈ ರೀತಿ ಒಂದು ಮೋಸ ಆದಾಗ ಈ ಹಣಕ್ಕೆ ಏನಾದ್ರೂ ತಾವು ಎಫರ್ಟ್ ಹಾಕ್ಬೇಕಾಗಿತ್ತಲ್ಲ.
ಎಷ್ಟೋ ಎಫರ್ಟ್ ಹಾಕಿದೀವಿ, ನಾವೇನು ಹಾಕ್ಲಿಲ್ಲ ಅಂತ ಹೇಳುವುದು ಮುಖಂಡರ ಎಲ್ಲಾ ಎಫರ್ಟ್ ಹಾಕಿದೀವಿ. ಪೊಲೀಸ್ ಇಲಾಖೆ ವತಿಯಿಂದನೂ ಎಫರ್ಟ್ ಆಗಿದೆ. ಸರ್ಕಾರ
ಇಲ್ಲ, ಗುರುಜಿ ಮಾತಾಡ್ಲಿ.
ಸ್ವಾಮಿ
ಗುರುಜಿ
ಎಫರ್ಟ್ ಅದು ಯಾವ ರೀತಿ ಹಾಕಿದ್ರಿ?
ಸರ್ಕಾರ ಗಮನಕ್ಕೆ ತಂದಿದ್ದೀವಿ, ಇದು ಸಮಸ್ಯೆಗಳು ಇರುವುದು, ಇದು ಏನೇನು ಆಗಿದೆ ಅಂತ ನಾವು ಹೇಳಿದ್ದೀವಿ. ಪೊಲೀಸ್ ಇಲಾಖೆ ವತಿಯಿಂದಲೂ ತನಿಖೆ ಆಗಿದೆ, ಅವ್ರ ಮೇಲೆ ಒತ್ತಾಯ ತರುವುದಕ್ಕೂ ಆ ಕಡೆನಾಗಿದೆ, ಈ ಕಡೆ ಸರ್ಕಾರ ವತಿಯಲ್ಲಿ ಏನು ಮಾಡಬೇಕು ನಾವು ಪ್ರಯತ್ನ ಮಾಡಿದ್ದೀವಿ. ಇದು ನಂತರ ನಾವು ಬಂದು ಇನ್ನು ಇವತ್ತು ಸಹ ಇಲ್ಲಿ ಬರುವ ಪೂರ್ವದಲ್ಲೂ ಹಿರಿಯ ಅಧಿಕಾರಿಗಳು ಫೋನ್ ಮಾಡಿದರು, ನಿನ್ನೇನಾಗಿದ್ದು, ಇನ್ನು ಮುಂದೆ ಅಲ್ಲಿ ಸರ್ಕಾರ ಹಂತದಲ್ಲಿ ಯಾರ ಜೊತೆ ಅದು ಮಾತಾಡಬೇಕು ಅಂತ ಚರ್ಚೆಗಳು ಆಗ್ತಾ ಇದೆ.
ಇದು ನಡೆದು ಒಂದು ವರ್ಷದಿಂದ ನಿಮ್ ಕಂಪ್ಲೇಂಟ್ ಬರ್ತಾ ಇದೆ. ಎರಡು ಹೆಣ್ಮಕ್ಳು ಯಾರು ಈ ಸಖಿಯರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ, ಜನಗಳಿಗೆ ದುಡ್ಡು ಮುಖ ತೋರ್ಸಕ್ಕಾಗದೆ, ಅವ್ರ ಒತ್ತಡ ತಡೆಯಲಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಅವ್ರಿಗೆ ಅರೆಸ್ಟ್ ಮಾಡ್ಬೇಕಾಗಿತ್ತು. ಒಂದು ವರ್ಷ ಬೇಕಾಗಿತ್ತು ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ನಾವು.
ಈಗ ಇದು ಸಂಬಂಧ ಬಂದು ಇದು ಪೂರ್ವದಲ್ಲಿನೂ ಇಲ್ಲಿ ಗದಗ ಜಿಲ್ಲೆಯಲ್ಲಿನೂ ಜಿಲ್ಲಾ ಉಸ್ತುವಾರಿ ಸಚಿವರು ನೇತೃತ್ವದಲ್ಲಿ ಎರಡು ಸಭೆಗಳಾಗಿದೆ. ಅವರು ಹಿರಿಯ ಅಧಿಕಾರಿಗಳು ಕರ್ಕೊಂಡು ಬೆಂಗಳೂರು ವಿಧಾನಸೌಧದಲ್ಲಿನೂ ಮೀಟಿಂಗ್ ಮಾಡಿದ್ದಾರೆ. ಅಂದರೆ ನೀವು ಘಟನೆ ಆದ ನಂತರ ಅದನ್ನು ಸರ್ಕಾರ ಗಂಭೀರವಾಗಿ ಪರಿಸ್ಥಿತಿ ಪರಿಗಣಿಸ್ತಾ ಇದೆ ಅಂತ ಮಾತಿಲ್ಲ. ಈ ವಿಷಯ ಸರ್ಕಾರ ಗಮನಕ್ಕೆ ಬಹಳ ಗಂಭೀರವಾಗಿದೆ. ಅವರು ಸಹ ಇದನ್ನು
ಅದನ್ನ ನಾನು ಕೇಳೋದು, ಅವರು ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಅಥವಾ ಜೀವಹಾನಿ ಆದ್ಮೇಲೆ ನಮಗೆ ಗಂಭೀರತೆನಾ, ಅಥವಾ ಒಂದು ವರ್ಷದಿಂದ ನಮಗೆ ಗೊತ್ತಾದ ತಕ್ಷಣ ಸಂಬಂಧಪಟ್ಟಂತ ನಾವು ಅಧಿಕಾರಿಗಳು ಅದ್ರ ಬಗ್ಗೆ ನಾವೇನು ಒಂದು ವರ್ಷದಿಂದ ಕ್ರಮ ತಗೊಂಡ್ಲೇ ಇಲ್ವಲ್ಲ ಅಂತ.
ನಿಮ್ಮ ಸಮಸ್ಯೆ ಬಂದ ಮೇಲೆ ಇವರು ಸಾಕಷ್ಟು ಕ್ರಮ ತಗೊಂಡಿದ್ದಾರೆ, ನಿಮಗೂ ಗಮನ ತರ್ತಿದ್ದಾರೆ, ಮಿನಿಸ್ಟ್ರು ಮೀಟಿಂಗ್ ಮಾಡಿದ್ದಾರೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಜೊತೆ ಚರ್ಚೆ ಮಾಡಿದ್ದಾರೆ. ಇಲ್ಲಿ ತಡ್ಕೊಳ್ಳೋ ಶಕ್ತಿ ನಮ್ಗೆ ಕಡಿಮೆ ಆಗಿದೆ, ನಮ್ಗೆ ತಡೆಯೋಕ್ಕಾಗ್ತಿಲ್ಲ ಅಂತ ನೀವು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ. ಸರ್ಕಾರದಲ್ಲಿ ಎಫರ್ಟ್ ಹಾಕ್ತಿಲ್ಲ ಅಂತಲ್ಲ, ಮತ್ತು ರಿಸಲ್ಟ್ ಬಂದಿಲ್ಲ, ತಡೆಯೋ ಶಕ್ತಿ ಇಲ್ಲ, ತಾಳ್ಮೆ ಮೀರ್ತಾ ಇದೆ ಅಂತ ಹೇಳಿ ಪೂರ್ವ ಪರಿಸ್ಥಿತಿ
ತಿನ್ನುವ ಅನ್ನ ಕೊಟ್ಟಿದ್ದೇವೆ ನಾವು.
ವೇಟ್ ವೇಟ್ ಭಾಳ ಮಂದಿ
ಅದು ನೀವು ನೀವು ಏನ್ ಹೇಳ್ತಿದ್ದೀರಾ, ಇವರು ಸತ್ ಮೇಲೆ ಮಾಡಕ್ಕೆ ಪ್ರಯತ್ನ ಪಟ್ಟ ಮೇಲೆ ಮಾಡ್ತಿದಾರೆ ಅಂದ್ರೆ ಅದು ಒಪ್ಪಕ್ಕಾಗದಿರೋ ಮಾತು.
ಬೇಡ, ಅದು ಬೇಡ ಬೇಡ.
ನಿನ್ನೆ ನಾನು ಬಂದಿದ್ದೀನಿ ಸರ್ಕಾರದಲ್ಲಿ, ನಿನ್ನೆನೂ ನಾನು ಕೇಳಿದೆ, ಇವ್ರು ಹಿಂದೆಯಿಂದನೂ ಎಫರ್ಟ್ಸ್ ಹಾಕೊಂಡು ಬಂದಿದ್ದಾರೆ, ರಿಸಲ್ಟ್ ಬಂದಿಲ್ಲ ಅನ್ನೋದು ನಿಜ ಆಯ್ತಲ್ಲ. ನಮಗೆ ತಡೆಯೋಕ್ಕಾಗ್ತಿಲ್ಲ ಅನ್ನೋದು ಆಗ್ಬೋದು, ವರ್ಷ ಕಳೆದೋಗಿದೆ ಅಂತೇಳಿ ನಿಮಗೆ ಪೇಷನ್ಸ್ ಕಳೀತಾ ಬಂದಿರ್ಬೋದು. ಆದರೆ ಸರ್ಕಾರದ ಹಂತದಲ್ಲಿ ಚರ್ಚೆಗಳು ಮಾಡದೇ ಇದ್ದಿದ್ರೆ ತಾವು ಹೇಳೋ ಮಾತು ಒಪ್ಪೋದಿತ್ತು. ಈ ಪೂರಕವಾಗಿ ನಾನು ನಿನ್ನೆಯಿಂದನೂ ಕೇಳ್ತಾ ಇದ್ದೀನಿ, ಸಾಕಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಇದು ಯಾರೊಬ್ಬ ವ್ಯಕ್ತಿ ಅವನ ಹತ್ರ ಇಲ್ಲ, ಅವನಿಂದ ವಸೂಲು ಮಾಡೋಕೆ ಆಗ್ತಾ ಇಲ್ಲ, ಅದನ್ನ ಪೊಲೀಸ್ ಅವರಿಂದನೂ ಬರ್ತಾ ಇದೆ. ಈಗ ಸರ್ಕಾರ ಮಧ್ಯದಲ್ಲಿ ಬರಬೇಕು ಅಂತ ಹೇಳ್ಬೇಕಂದ್ರೆ ಉನ್ನತ ಮಟ್ಟದಲ್ಲಿ ಇರೋರೆಲ್ಲ ತೀರ್ಮಾನ ತಗೋಬೇಕು. ಅದಕ್ಕೆ ಅವ್ರ ಗಮನಕ್ಕೆ ತರೋಕ್ಕೆ ಅವ್ರ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಬರೆದು ಆಗಿದೆ. ಇದು ಒಂದೇ ರಾತ್ರಿಗೆ ನಾ ನಾ ಯಾರೋ ಜೋಬಲ್ಲಿ ಇಟ್ಕೊಂಡು ಕೊಡ್ಲಿಲ್ಲ ಅನ್ನೋ ಪರಿಸ್ಥಿತಿ ಅಂದ್ರೆ ಅದು ಸುಲಭವಾದ ಮಾತು.
ಸರ್ ಇನ್ನು ಸರ್ ಇಲ್ಲ ಸರ್, ನೀವು ಹೇಳ
ಈಗ ಅವನ ಹತ್ರ ಇದ್ದು ನಿಮಗೆ ತಕ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಕರೆಕ್ಟ್ ಆಡಳಿತ ಏನೂ ಮಾಡ್ತಿಲ್ಲ ಅನ್ಕೋ. ಈಗ ಏನಾಗಿದೆ, ಯಾರೋ ಬೇರೆಯವ್ನು ಮೋಸ ಮಾಡಿದ್ದಾನೆ, ಆ ಮೋಸಕ್ಕೆ ಹಲವು ರೀತಿ ಕಾರಣಗಳಿರ್ಬೋದು. ಈಗ ನೀವು ಎನ್ ಎಲ್ ಆರ್ ಎಂ ಅವರೇ ಹೇಳಿದ್ರು, ನಿಮ್ಮ ಕಡೆಯಿಂದನೇ ಆಯಿತು, ಎಲ್ಲ ಸರಿ ಇದ್ದಾಗ ಇಪ್ಪತ್ತೊಂದು ಕೋಟಿ ಬಂದಾಗ ಯಾರೂ ಚರ್ಚೆ ಮಾಡಲಿಲ್ಲ, ಅವಾಗ ಯಾರು ಯಾರಿಗೂ ಯಾವುದೂ ಸಮಸ್ಯೆ ಇರಲಿಲ್ಲ.
ಮಾಡಲಿಲ್ಲ
ಈ ಉಳಿದ ದುಡ್ಡು ಬರಲಿಲ್ಲ ಅಂದಾಗ ಅದು ನಮಗೆ ಅವರಿಗೆ ಕಮ್ಮಿನೇ ಇರ್ಬೋದು. ಇಲ್ಲಿ ಪ್ರತಿಯೊಬ್ಬರಿಗೂ ಹಂಚಿ ನೋಡಿದಾಗ ಅವ್ರವ್ರಿಗೆ ಅದು ಅದು ದೊಡ್ಡದೇ ದುಡ್ಡಿರುತ್ತೆ. ಹಾಗೆ ಒಬ್ಬೊಬ್ಬರು ವಿಂಗಡಿಸಿ ನೋಡಿದಾಗ ಅವ್ರವ್ರ ಪರಿಸ್ಥಿತಿ ಬೇರೆನೇ ಇರುತ್ತೆ. ಹಾಗಾಗಿ ಅವರು ತಾಳ್ಮೆ ಕಟ್ಟೆ ಹೊಡೆಯೋ ಸಾಧ್ಯತೆಗಳು ಇರ್ತದೆ. ಅದನ್ನ ಮಾ ಆಗಕ್ಕೆ ಬಿಡಬಾರ್ದು ಅನ್ನೋದಕ್ಕೋಸ್ಕರನೇ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು, ಈಗಲೂ ಮಾಡ್ತಾ ಇರೋದು. ಹಾಗಾಗಿ ನಿಮ್ಮನ್ನ ಕೈ ಬಿಟ್ಬಿಡ್ಬೇಕು ಅಥವಾ ನಿಮ್ಮ ಪಾಟ್ ನಿಮ್ದು ಅಂತ ಹೇಳ್ಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ.
ಸರ್, ಸರಿ.
ಸರ್, ನಾವು ಸಂಜೀವಿನಿ ಸಿಬ್ಬಂದಿಗಳೇ ಅಲ್ಲ ಅಂದ್ಮೇಲೆ ನಾವ್ ಏನ್ ಮಾಡ್ಬೇಕು ಹೇಳಿ ಸರ್? ನೀವು ಹತ್ತು ವರ್ಷ ಆಯ್ತು ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದು, ನೀವು ಸಂಬಂಧನೇ ಇಲ್ಲ ಅಂತ ಅಂದ್ಮೇಲೆ ನಾವ್ ಎಲ್ಲಿ ಹೋಗೋಣ ಹೇಳಿ? ನಮ್ಮಿಂದ ನಮ್ ರೈತರಿಗೆ ಮೋಸ ಆಗಿದೆ. ನಾವ್ ಕರ್ಕೊಂಡ್ ಬಂದಿಲ್ಲ ಅವನ್ನ, ನಾವ್ ಬನ್ನಿ ಅಂತ ಅವ್ನ್ ಕರ್ಸಿಲ್ಲ. ನಾವ್ ದಾವಣಗೆರೆ ಅಲ್ಲ, ನಮ್ ಗದಗ ಡಿ ಸಿ ಆಫೀಸೇ ಸರಿಯಾಗಿ ನೋಡಿಲ್ಲ. ನಮ್ ತಾಲೂಕ್ ಪಂಚಾಯತಿ ಟಿ ಪಿ ಎಂ ಹೇಳ್ಬೇಕು, ನಾವು ಮಾಡ್ಬೇಕು. ಇವತ್ತು ನಮ್ಗೆ ಯಾವ ರೂಮ್ ಎಲ್ಲಿದೆ ಅಂತ ಒಂದ್ ವರ್ಷದಿಂದ ನಾವೆಲ್ಲ ರೂಮ್ಗಳೆಲ್ಲ ಹುಡುಕಾಡಿ ಹೋಗಿದೀವಿ. ನಮ್ಮನ್ನ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಗೆ ಎಷ್ಟು ನೋವಾಗ್ತಿದೆ ಗೊತ್ತಾ? ನಮ್ ಇಬ್ರು ಗೆಳತಿಯರಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ನಮ್ಮಿಂದ ನಮ್ ರೈತರಿಗೆ ಮೋಸ ಆಗಿದೆ ಅಂತ ನಮ್ಗೆ ಪ್ರತಿಯೊಂದು ಕ್ಷಣನೂ ನೋವಾಗ್ತಾ ಇದೆ ಸರ್. ನಾವು ಯಾರಿಗೆ ನೋವು ಮಾಡ್ಬೇಕು ಅಂತ ಬಂದವರಲ್ಲ. ನಮ್ಮಿಂದ ಒಂದು ಮನೆ ಬೆಳಗ್ತಿತ್ತು, ಇವತ್ತು ನಮ್ಮಿಂದ ನಮ್ ರೈತರ ಜೀವನ ಹಾಳು ಮಾಡ್ತಾ ಇದೀವಿ. ನಮ್ಗೆ ನ್ಯಾಯ ಬೇಕು, ನಮ್ ರೈತರಿಗೆ ದುಡ್ಡು ಬೇಕು, ಇಲ್ಲ ನಮ್ ಕಡ್ಲಿ ಕೊಡ್ಸಿ, ಇದೇ ನಮ್ ಉದ್ದೇಶ. ಇಲ್ಲ ಅಂದ್ರೆ ಒಂಬತ್ ಪಂಚಾಯತಿ ಎಂ ಬಿ ಕೆ ಎಲ್ಲಾ ಸಿಬ್ಬಂದಿಗಳು ನಾವೇನಾಗ್ತೀವೋ ಅದು ನಮಗ್ ಗೊತ್ತಿಲ್ಲ.
ನಮ್ಮ ಮಹಿಳೆಯರು ಸಂಘಗಳನ್ನ ಎಷ್ಟು ಬಲವಾಗಿ, ಎಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ನಮ್ಮಿಂದ ಆ ಮಹಿಳೆಯರನ್ನ ನಾವೇ ಹಾಳು ಮಾಡ್ತಾ ಇದೀವಿ. ಸಂಜೀವಿನಿ ಅಂದ್ರೆ ಒಂದು ಜೀ ಹೋಗೋ ಜೀವಕ್ಕೆ ಆ, ತುಂಬಾ ತುಂಬಂತ ಒಂದು ಅಮೃತ. ಈಗ ಅದು ವಿಷವಾಗ್ತಾ ಇದೆ ಸರ್. ನಮ್ಮಿಂದ ಅದು ವಿಷ ಆಗ್ತಾ ಇದೆ ಅಂತ ನಮ್ಮನ್ನ ಕಾಡ್ತಾ ಇದೆ. ಪ್ಲೀಸ್ ಸರ್, ದಯಮಾಡಿ ನಮಗೊಂದು ನ್ಯಾಯ ಕೊಡ್ಸಿ.
ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ನಮ್ಗೆ ಪ್ರಯತ್ನ ಅನ್ನೋ ಮಾತೇ ಬೇಡ, ನಮ್ಗೆ ಆಗ್ತಾ ಇಲ್ಲ. ನಿಮ್ ಪ್ರಯತ್ನ ಅನ್ನೋ ಮಾತನ್ನ ಕೇಳಿ ಕೇಳಿ ನಮಗೆ ಒಂಥರ ಹುಚ್ಚರಾಗ್ತಾ ಇದೀವಿ ಸರ್ ನಾವು.
ಕಳೆದ ಬೇರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳ ತಾಯಿ ಸಮಯ.